ಅಣ್ಣವರು ಈ ನಾವು ಓದಿರ್ಬೋದು ಪಾದಿರ್ಬೋದು, ನಮ್ಮೆಲ್ಲರಿಗಿಂತ ತುಂಬ ದೊಡ್ಡ ಮನುಷ್ಯರು. ಕನ್ನಡ ಪಂಡಿತರು ಕೂಡ ಅಷ್ಟು ಹೆಚ್ಚು ಕನ್ನಡ ಮಾತಾಡೋಕೆ ಬರೋಲ್ಲ.
ಕನ್ನಡ. ಹೌದು.
ನಾನು ಅಪ್ಪು ಸಿನಿಮಾದಲ್ಲಿ ಇರಲಿಲ್ಲ, ನನ್ನ ಹೆಸರು ಬಂದಿರಲಿಲ್ಲ. ಪೂರಿ ಜಗನ್ನಾಥ್ಗೆ ನನಗೆ ಕನ್ನಡ ಕಲಾವಿದರು ಗೊತ್ತಿರಲಿಲ್ಲ. ಆಮೇಲೆ ನನಗೆ ರಾಘವೇಂದ್ರ ರಾಜ್ಕುಮಾರ್ ಅವ್ರು ಫೋನ್ ಮಾಡಿ, ಅಣ್ಣ ಅವ್ರಿಗೆ ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ಪಾರ್ವತಮ್ಮನವರು ಮಾತಾಡಿ, ಬೇರೆ ಭಾಷೆಯಿಂದ ಬಂದು ಸಿನಿಮಾಗಳನ್ನು ಮಾಡಿದ ಕಲಾವಿದರ ಸಿನಿಮಾಗಳು, ನಮ್ಮವರೇ ಕಲಾವಿದರೇ ಮಾಡಿರೋ ಸಿನಿಮಾಗಳಲ್ಲಿ ಹೆಚ್ಚಿಗೆ ಸಕ್ಸಸ್ ಸಿಕ್ಕಿರೋದು ನಮ್ಮವರೇ ಮಾಡಿದ ಸಿನಿಮಾಗಳೇ. ಕಾಂತಾರ ಯಾರಿದ್ದಾರೆ?
ಎಲ್ಲ ಕನ್ನಡದವರೇ,
ಕನ್ನಡದವ್ರು ಲೋಕಲ್ ಆರ್ಟಿಸ್ಟ್ಗಳು ಅರ್ಧ. ಒಂಥರ ಮರ್ಕ್ಯೂರಿ Shankarnag ಅವರು. ಸ್ಪೀಡು, ವರ್ಕಿಂಗ್ ಸ್ಟೈಲು, ಆಲೋಚನೆಗಳು, ವಿಷನರಿ. ಸ್ಪೀಡು, ಕಾರಲ್ಲಿ ಹೋದ್ರೆ ಭಯ ಆಗೋದು, ಕೂತ್ಕೊಂಡ್ರೆ ಭಯ ಆಗೋದು,
ಅವ್ರ ಜೊತೆಲಿ ರೊಮ್ಯಾನ್ಸ್. ಹ್ಮ್ ಹ್ಮ್
ನಡಗೋದಿದೆ. ಅವತ್ತು ರಾತ್ರಿ ಅವ್ರ ಡೆತ್ ಸೀನ್ ಇತ್ತು Shankarnag ಅವ್ರದ್ದು.
ಯಾರ್ದು? ಓಹೋ ಹೋ ಹೋ.
ಆ ಡೆತ್ ಸೀನ್ ಮುಗಿಸ್ಕೊಂಡು ಹೊರಟಿದ್ದಾರೆ ಅವರು.
ಹೌದು, ಎಷ್ಟೋ ಜನ ಹೇಳ್ತಾರೆ ನಮಗೆ ಇಷ್ಟು ಸಿನಿಮಾ ಮಾಡಿದ್ರು ಕೂಡ ಅದೇನೋ ರಾಜ್ಕುಮಾರ್ ಅವ್ರ ಜೊತೆ ಅಥವಾ ರಾಜ್ಕುಮಾರ್ ಅವ್ರ ಬ್ಯಾನರ್ನಲ್ಲಿ ಹೆಚ್ಚು ಸಿನಿಮಾ ಮಾಡೋಕೆ ಅವಕಾಶ ಸಿಗ್ಲಿಲ್ಲ ಅಂತ.
ನಂಗೆ ರಾಜ್ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಕ್ಕೆ ಸಿಕ್ಲಿಲ್ಲ, ಬಟ್ ಒಡನಾಟ ಬ್ಯಾನರ್ನಲ್ಲಿ ತುಂಬ ಮಾಡಿಬಿಟ್ಟೆ.
ಸಿಕ್ಕಿದೆ ಅಟ್ಲೀಸ್ಟ್ ಅವ್ರ ಬ್ಯಾನರ್ನಲ್ಲಿ ಮಾಡಿದ್ರಿ.
ವಜ್ರೇಶ್ವರಿನಲ್ಲಿ ಶಿವಣ್ಣನ ಪಿಕ್ಚರ್ ಎಷ್ಟು ಮಾಡಿಬಿಟ್ಟೆ ನಾನು, ತುಂಬ ಮಾಡಿಬಿಟ್ಟೆ ನಾನು.
ಹ್ಮ್ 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 ತುಂಬ ಸಿನಿಮಾ ಮಾಡಿದ್ರಿ.
ಅಪ್ಪುದು ಅಷ್ಟೇ. Appu of course, Appu first film ಮಾಡಿದ್ಮೇಲೆ ಅಪ್ಪು ಅದೆಲ್ಲ ಒಂದು 4-5 ಸಿನಿಮಾ ಮಿಸ್ ಆಗಿರ್ಬೇಕು ನನಗೆ ಅಷ್ಟೇ.
ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಲ್ಲಿ ನೀವು ಇರ್ತೀರಾ ಅಂತ ಪಕ್ಕ.
ಒಂದು 5-6 ಸಿನಿಮಾ ಮಿಸ್ ಆಗಿದ್ದೀನಿ, ಎಲ್ಲ ಸಿನಿಮಾದಲ್ಲೂ ಇರ್ತೀನಿ. ಆ ಥರ ಅವಾಗಿಂದ ಒಂದು ಒಡನಾಟ ಅವ್ರಿಗೆ, ನಮಗೆ ಒಂಥರ ಫ್ಯಾಮಿಲಿ ಬಗ್ಗೆ ನನಗೆ ಅಪಾರವಾದ ಇದು. ಅಣ್ಣವರು ಈ ನಾವು ಓದಿರ್ಬೋದು ಪಾದಿರ್ಬೋದು, ನಮ್ಮೆಲ್ಲರಿಗಿಂತ ತುಂಬ ತುಂಬ ದೊಡ್ಡ ಮನುಷ್ಯರು. ನಾವು ಯಾರೋ ಅವ್ರಿಗೆ, ನಮಗೆ ಎಜುಕೇಷನ್ಗೂ ಸಂಸ್ಕಾರಕ್ಕೂ ಸಂಬಂಧ ಇಲ್ಲ ಅಂದರೆ ಅವ್ರಿಗೂ is a greatest example.
Very true sir, very true.
ಅವ್ರ ತಿಳುವಳಿಕೆ, ಅವರಿದ್ದು, ಅವ್ರು ಮಾತಾಡೋ ರೀತಿ, ಅವ್ರ ಮೆಚ್ಯೂರಿಟಿ, ಆ ಭಾಷೆ ಏನು ಓದಿಲ್ಲ. ಕಾಳಿದಾಸಲ್ಲಿ ಸಂಸ್ಕೃತ ಹಾಡನ್ನು ಪೂರ್ತಿ ಹೇಳ್ತಾರೆ. ಯಾವ ಓದಬೇಕ್ರಿ? ಯಾರು ಎಷ್ಟು ಜನ ಹೇಳಕ್ಕೆ ಸಾಧ್ಯ ಅದನ್ನು?
ಅಲ್ವಾ?
ಅವ್ರ ಥರ ಕನ್ನಡ ಮಾತಾಡೋಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಕನ್ನಡ ಪಂಡಿತರು ಕೂಡ ಅಷ್ಟು ಹೆಚ್ಚು ಕನ್ನಡ ಮಾತಾಡೋಕ್ಕೆ ಬರೋಲ್ಲ ಅಲ್ವಾ?
ಕನ್ನಡ. ಹೌದು, <laughs> ಒಂದೇ ಒಂದು ಲೋಪ ಕೂಡ ಇರಲ್ಲ ಅವರ ಭಾಷೆ ಕನ್ನಡ.
ಮತ್ತೆ ಅದೆಲ್ಲ ಸ್ವಲ್ಪ ಭಾಳ ಗ್ರೇಟ್ ವ್ಯಕ್ತಿಗಳು ಅವರೆಲ್ಲ. ನಮಗೆಲ್ಲ ಒಂಥರ ಪುಣ್ಯ ಅವ್ರ ಜೊತೆ ಇದ್ದಿದ್ದು ಅಷ್ಟೇ. Lucky that we with him. I enjoyed his company for so long.
ಹೆಚ್ಚು ಏನು ಚರ್ಚೆ ಅಂದ್ರೆ ನಾರ್ಮಲಿ ನಿಮ್ಮ ಜೊತೆ?
ಎಲ್ಲ ಥರನೂ ಕೇಳೋರು, ಏನು ಓದಿದ್ದೀರಾ, ಓದಿದ್ದೀರಾ, ನನ್ನ ಸಾಹಿತ್ಯದ ಬಗ್ಗೆ ಕೇಳೋರು, ಅದು ಜನರಲ್ಲಾಗಿ ಮಾತಾಡೋರು, ಜನರಲ್ಲಾಗಿ ಎಲ್ಲ ವಿಚಾರಗಳನ್ನು.
ಹ್ಮ್ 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 ಹ್ಮ್
ಸಿನಿಮಾ ಬಗ್ಗೆ ಮಾತಾಡಿದ್ದು ತುಂಬ ಕಡಿಮೆ.
ಹೌದಾ?
ಅಂದರೆ ನನಗೆ ಹೇಗೆ ಅಂತಂದರೆ, ಸಿನಿಮಾದಲ್ಲಿ ಈಗ ನೋಡಿ, ಅಪ್ಪು ಸಿನಿಮಾ ಮಾಡಿದಾಗ ನಾನು ಅಪ್ಪು ಸಿನಿಮಾದಲ್ಲಿ ಇರಲಿಲ್ಲ.
ಮೊದಲು ಇರಲಿಲ್ಲ. ಹ್ಮ್ ಹ್ಮ್
ಅಂದರೆ ನನ್ನ ಹೆಸರು ಬಂದಿರಲಿಲ್ಲ. ಪೂರಿ ಜಗನ್ನಾಥ್ಗೆ ನನಗೆ ಕನ್ನಡ ಕಲಾವಿದರು ಗೊತ್ತಿರಲಿಲ್ಲ.
ಹಾಂ
ನಾಸರ್ ಅಂತ ನಾವೇನೋ ಹೇಳ್ಕೊಂಡು ಫಿಕ್ಸ್ ಮಾಡಿದ್ರು. ಅಷ್ಟೊತ್ತಿಗೆ ಅಣ್ಣವ್ರು ಕೇಳಿದಾಗ, ನಮ್ಮ Avinash ಇರ್ಬೇಕಾದ್ರೆ ಬೇರೆ ಯಾಕೆ ಕರಿತೀರ ಅವ್ರನ್ನ, Avinash ಅವ್ರ ಕೆಲ ಮಾಡಿಸಿ, ಅವ್ರೇನಾಗಿದ್ದಾರೆ ಮಾಡ್ತಾರೆ ಅವರು.
ಅಂತ ಅವ್ರು ಹೇಳಿದ್ದಕ್ಕೆ ಆಮೇಲೆ ನನಗೆ ರಾಘವೇಂದ್ರ ರಾಜ್ಕುಮಾರ್ ಅವ್ರು ಫೋನ್ ಮಾಡಿ, ಅಣ್ಣ ಅವ್ರಿಗೆ ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ಪಾರ್ವತಮ್ಮನವರು ಮಾತಾಡಿ ಅಣ್ಣವರೇ ನನ್ನ ಚೂಸ್ ಮಾಡಿದ್ರು.
ಅಪ್ಪು ಸಿನಿಮಾ.
ಅಂದರೆ ಅವ್ರು ಹೆಂಗೆ ಗುಡಿತಿದ್ರು ಅಂದರೆ ಕಲಾವಿದರನ್ನ, ಕನ್ನಡದವ್ರ ಕಲಾವಿದರನ್ನ ಎಷ್ಟು ಪ್ರೀತಿ ಅವ್ರಿಗೆ, ತುಂಬ ಪ್ರೀತಿ.
ಅವ್ರ ಇಡೀ ಕರಿಯರಲ್ಲೇ ನೋಡಿ ಸರ್, ಅವರೆಲ್ಲ ಸಿನಿಮಾಗಳನ್ನು ಅವ್ರು ಮೊದಲೇ ಮೊದಲೇ ಹೇಳಿರೋರಂತೆ, ಅಂದರೆ ಕನ್ನಡ ಕಲಾವಿದರಿಗೆ ಹೆಚ್ಚು ಪ್ರಿಯಾರಿಟಿ ಕೊಡಬೇಕು ಅಂತ.
ಹೌದು ಹೌದು, ಭಾಳ ಕ್ಲಿಯರ್ ಅವ್ರಿಗೆಲ್ಲ.
ಆಲ್ಮೋಸ್ಟ್ ಎಲ್ಲ ರಿಪೀಟೆಡ್ ಆರ್ಟಿಸ್ಟ್ಗಳೇ.
ಅವ್ನು ಎಲ್ಲಿ ನೋಡಿ, ಒಂದು ಹೇಳ್ತೀನಿ, ನೀವು ಆಬ್ಜೆಕ್ಟಿವ್ ಆಗಿ ತಗೊಳ್ಳಿ. ಬೇರೆ ಭಾಷೆಯಿಂದ ಬಂದು ಸಿನಿಮಾಗಳನ್ನು ಮಾಡಿದ ಕಲಾವಿದರ ಸಿನಿಮಾಗಳು, ನಮ್ಮವರೇ ಕಲಾವಿದರೇ ಮಾಡಿರೋ ಸಿನಿಮಾಗಳಲ್ಲಿ ಹೆಚ್ಚಿಗೆ ಸಕ್ಸಸ್ ಸಿಕ್ಕಿರೋದು ನಮ್ಮವರೇ ಮಾಡಿದ ಸಿನಿಮಾಗಳೇ. Easy to identify.
Identify, that's what.
ರಿಲೇಷನ್ಸ್ನ ಬೇಗ ಈಗ ಸಿಂಪಲ್ ಆಗಿ ತಗೊಳ್ಳಿ. ಯಾವುದೋ ಹೀರೋಗೆ ಅಚ್ಯುತ್ ಕುಮಾರ್ ಅಪ್ಪ, Avinash ಅಪ್ಪ ಅಂದರೆ ಇಮ್ಮಿಡಿಯೇಟಾಗಿ ರಿಲೇಟ್ ಮಾಡ್ಕೋತಾರೆ.
ಜನಕ್ಕೆ ರಿಲೇಟ್ ಮಾಡ್ಕೋತಾರೆ.
ಇನ್ಯಾರೋ ಹಿಂದಿನ ಕರ್ಕೊಂಬಂದು ಮಾಡಿದ್ರೆ ರಿಲೇಟ್ ಆಗಲ್ಲ ಅದು ಬೇಗ.
Very true, very true.
ಅಲ್ವಾ? ಅದು ಭಾಳ ಮುಖ್ಯ ಆಗುತ್ತೆ ಸಿನಿಮಾದಲ್ಲಿ.
ಹೌದು ಹೌದು. ಆಮೇಲೆ ಭಾಷೆ ಭಾವನೆ ಎರಡೂ ಹೆಚ್ಚು ಕಡಿಮೆ ಒಂದೇ ಅದು.
ಅದನ್ನೇ ಹೇಳಿದ್ದು,
ನಾವನ್ನ ಬೇರ್ಪಡಿಸಿ ನೋಡ್ತೀವಿ. ಈಗ ಬೇರೆ ಭಾಷೆ ಕಲಾವಿದರು ಬಂದಾಗ ಯಾರೋ ಡಬ್ಬಿಂಗ್ ಮಾಡ್ತಾರೆ, ಅಲ್ಲೆಲ್ಲೋ ಒಂದು ಕಡೆ ಜನರಿಗೂ ಕೂಡ ಆ ಒಂದು ಏನು ಹೇಳ್ತೀವಿ, ರಿಲೇಟ್ ಆಗಲ್ಲ ಸರ್. ನೀವು ಹೇಳ್ದಂಗೆ ಬಹಳ ಕಡಿಮೆ.
ರಿಲೇಟ್ ಆಗಲ್ಲ, ರಿಲೇಟ್ ಆಗಲ್ಲ. ಈಗ ನೋಡಿ, ಇದು ತಗೊಳ್ಳಿ, ಕಾಂತಾರ ಯಾರಿದ್ದಾರೆ?
ಎಲ್ಲ ಕನ್ನಡದವರೇ,
ಕನ್ನಡದವ್ರು ಲೋಕಲ್ ಆರ್ಟಿಸ್ಟ್ಗಳು ಅರ್ಧ, ಮಂಗಳೂರಿನವರು.
ಎಲ್ಲ. ಹೌದು,
ಹೆಂಗೆ ಗೆಲ್ತದ ಆ ನೇಟಿವಿಟಿ ಅದು ಇದೆಲ್ಲ ತುಂಬ ಮ್ಯಾಟ್ರ್ ಆಗುತ್ತಲ್ವ?
ಬಹಳ ಮ್ಯಾಟ್ರ್ ಆಗುತ್ತೆ ನೇಟಿವಿಟಿ
ನೀವು KGF ಕೂಡ, KGF 1 ತಗೊಳ್ಳಿ, ಯಾರಿದ್ರು KGF 1ನಲ್ಲಿ? ಎಲ್ಲ ಕನ್ನಡದವ್ರೆ ಅಲ್ವಾ?
ಆಲ್ಮೋಸ್ಟ್. ನಿಜ.
KGF 2ನಲ್ಲಿ ಬಂದರು ಬೇರೆಯವರೆಲ್ಲ, KGF 1ನಲ್ಲಿ ಯಾರಿದ್ರು?
ಹೌದು,
ಎಲ್ಲ ಕನ್ನಡದವರೇ ತಾನೆ. ಹೇಮಂತ್ ರಾವ್ ಪಿಕ್ಚರು ಗೋಧಿ ಬಣ್ಣ ಸಾಧಾರಣ ಮೈಕೊಟ್ಟು ಯಾರಿದ್ರು ಅದರಲ್ಲಿ?
ಗೋಧಿ ಬಣ್ಣ ಸಾಧಾರಣ ಮೇಕಟ್. ಹೌದು, ಎಲ್ಲ ಕನ್ನಡದವರು. ಅನಂತ್ ನಾಗ್
ಸಪ್ತಸಾಗರದ ಆಚೆಯಲ್ಲಿ ಯಾರಿದ್ರು? ಎಲ್ಲ ನಮ್ಮವರೇ ತಾನೆ
ಆಬ್ವಿಯಸ್. ಕನ್ನಡ ಕಲಾವಿದರು ಅಂದ ತಕ್ಷಣ ನೋಡುವಾಗಲೇ ಜನಕ್ಕೆ ಒಂದು ಭಾವನೆ ಬಂದ್ಬಿಡುತ್ತೆ.
ಅಲ್ವಾ? ಅದು ಭಾಳ ಮುಖ್ಯ ಅದು. ಆ್ಯಕ್ಷನ್ ಸಿನಿಮಾಗಳು ಬೇರೆ, ಅದೇನೋ ಅವರು ಫೈಟು ಗೀಟು ಮಣ್ಣು ಮುಸಿ ಇದ್ದಾಗ it matters different.
ಹಾಂ ಹಾಂ, ಹೌದು,
ಏನೋ ಹೊಸ ಅಲ್ಲ, ಈಗ ತೊಗೊಳ್ಬಾರ್ದು ಅಂತಲ್ಲ, ಈಗ ಅದೋ ಒಂದು ಫೇಸು, ಈ ಫೇಸ್ ಬೇಕು ಈ ಸಿನಿಮಾಕ್ಕೆ ಅಂದಾಗ ಇಲ್ಲಿ ಸ್ಟಾರ್ಟ್ ಆಗಿದ್ರೆ ಬೇರೆ ಕಡೆ ತೊಗೋಬೇಕು, ತೊಗೋತಾರೆ, ಅದು ತಪ್ಪೇನಿಲ್ಲ, ತೊಗೊಳ್ಳೋ ತಪ್ಪು ಅಂತ ಹೇಳ್ತಿಲ್ಲ. ಬಟ್ ಜನರಲ್ ಆಗಿ ನಾನು ಹೇಳ್ತಿರೋದು ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತಾ ಇದ್ದೀನಿ, ಹೆಚ್ಚು ಸಕ್ಸಸ್ ಆಗಿರೋದು
ಕನ್ನಡ ಕಲಾವಿದರು. ಆಮೇಲೆ ನೀವು ಸಂಕೇತಲ್ಲಿ ನಾಟಕ ಮಾಡಿದ್ರ ಸರ್? ಬೇರೆ ನಾಟಕಗಳು ಅಭಿನಯಿಸಿದ್ರ?
ಸಂಕೇತ. ನಾನು ಅಭಿನಯ ಮಾಡಿದ ಒಂದೇ ಒಂದು ನಾಟಕ ಮಾಡಿದೆ, ಹೆಸರು ಮರ್ತೋಗಿದೆ ಅದು ತುಂಬ ಸುಮಾರಾಗಿತ್ತು ನಾಟಕ. ನಾನು, ಶ್ರೀನಿವಾಸ್ ಪ್ರಭು ಮತ್ತು ಸಂಕೇತ್ ಕಾಶಿ ಮಾಡಿದ್ವಿ ಆ ನಾಟಕನ.
ಹ್ಮ್ ಹ್ಮ್
ಅದು ಏನೂ ಆಗಲಿಲ್ಲ, ಬಟ್ ಅದೊಂದು ನಾಟಕ ಮಾಡಿದೆ, ಹೆಚ್ಚಿಗೆ ಆ್ಯಕ್ಟ್ ಮಾಡಲಿಲ್ಲ. ಬಟ್ ಹೆಚ್ಚಿಗೆ ನಾನು ಬ್ಯಾಕ್ ಸ್ಟೇಜ್ ವರ್ಕೇ ಮಾಡ್ತಾಯಿದ್ದೆ, ಹೆಚ್ಚು ಬ್ಯಾಕ್ ಸ್ಟೇಜ್ ವರ್ಕೆ.
ಹ್ಮ್ Shankarnag ಅವ್ರ ಜೊತೆಗಿನ ಒಡನಾಟ, Shankarnag ಮತ್ತು Anantnag.
Anantnag ನಮಗೆ, Anantnag ಬಗ್ಗೆ ನಮ್ಗೆ ಒಂಥರ ಫ್ಯಾಸಿನೇಷನ್, ಯಾಕಂದ್ರೆ ಅದ್ಭುತವಾದ ನಟ ಅಂತ ನಾನು ಮೊದಲಿಂದ Anantnag ಅವ್ರ ಬಗ್ಗೆ ಒಂಥರ. Shankarnag ಫ್ರೆಂಡ್, Anantnag ಹಾಗಲ್ಲ.
ತುಂಬ ಸಫಿಸ್ಟಿಕೇಟೆಡ್ ಒಂಥರ.
ಅಲ್ಲ, ಅವ್ರು ನಮಗೆ ಜೊತೆಗೆ ಒಂದು ಆರ ಇತ್ತು ಅವ್ರಿಗೆ, ನಮಗೆಲ್ಲ ಒಂಥರ ಓ Anantnag ಅವರು ಆ ಸಿನಿಮಾಗಳನ್ನ ನೋಡ್ಬಿಟ್ಟಿದ್ವಲ್ಲ, ಅದೊಂಥರ.
ಕರೆಕ್ಟ್.
Shankarnag ಭಾಳ ಈಸಿ ಮಿಂಗಲ್ ಆಗಿಬಿಡೋರು,
ಹಾಂ, very friendly nature ಅಂತ.
very friendly and ಭಾಳ ಬೇಗ ಫ್ರೆಂಡ್ಸ್ ಆಗಿಬಿಟ್ವಿ Shankarnag ಅವ್ರ ಜೊತೆಯಲ್ಲಿ.
ಹ್ಮ್
Anantnag ಅವ್ರು ಹೆಚ್ಚಿಗೆ ಬರ್ತಿರ್ಲಿಲ್ಲ ಅವಾಗ ಅವಾಗ, ಯಾವಾಗಲೂ ಬರೋರು, ಮಗ ತಮ್ಮನ್ನ ನೋಡೋಕೆ ಬರೋರೆ ಹೊರ್ತುವೆ.
ನಾವು Shankarnag ಜೊತೆನೇ ಇರ್ತಾ ಇದ್ವಿ.
ಹ್ಮ್
ನಾಟಕ ರಿಹರ್ಸಲ್ ಬಂದರು Anantnag ಅವ್ರು ಮಾಡೋರು, ಹೊರಟೋಗೋರು, ಹೆಚ್ಚಿಗೆ ಹೊತ್ತು ಇರ್ತಿರ್ಲಿಲ್ಲ ಅವರು.
ಹ್ಮ್ ಓಕೆ.
ನಮ್ಮ ಒಡನಾಟ ಎಲ್ಲ Shankarnag ಜೊತೆನೇ ಜಾಸ್ತಿ. ಒಂಥರ ಮರ್ಕ್ಯೂರಿ Shankarnag ಅವರು.
ಅಲ್ವಾ ಸರ್? ವರ್ಕಿಂಗ್ ಸ್ಟೈಲ್, ಅವರ ಸ್ಪೀಡ್,
ಸ್ಪೀಡು, ವರ್ಕಿಂಗ್ ಸ್ಟೈಲು, ಆಲೋಚನೆಗಳು, ವಿಷನರಿ. ಏನಾರು ಸಿನಿಮಾ ಒಂದೇ ಅಂತಲ್ಲ, ಅದೇನೋ ಏನೋ ಆದ್ಮೇಲೆ ಮೆಟ್ರೋ ಮಾಡಬೇಕು, ನಂದಿ ಹಿಲ್ಸಿಂದ ರೋಪ್ ಹಾಕಬೇಕು, ಈ ಕಂಟ್ರಿ ಕ್ಲಬ್ ಮಾಡಬೇಕು, ಏನೇನೋ ಆಸೆಗಳು ಅಂತಂದರೆ ಅಪಾರವಾದ ಇದು. ಅದು ಈಗಿದ್ರು ಏನೇನು ಮಾಡ್ತಾಯಿದ್ರು ಅವರು, ತುಂಬ ಮುಂದೆ ಇದ್ದರು.
Ahead ಹೌದು ಅಲ್ವಾ?
Ahead of time, ahead of time. ಮಿಂಚಿನ ಓಟ ಅವೆಲ್ಲ, ಮಿಂಚಿನ ಓಟ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ಅವಾಗಲೇ ಎಷ್ಟು ಮುಂದಿನ ಅಹೆಡ್ ಆಫ್ ಟೈಮ್ ಅಲ್ವಾ ಸಿನಿಮಾಗಳೆಲ್ಲ.
ಸಿ ಸರ್, ಆ ಸಿನಿಮಾ ಮಾಡಿದಾಗ ನಾನು ಒಂದ್ಸಲ ಯೋಚನೆ ಮಾಡ್ತಾ ಇರ್ತೀನಿ, ಮಿಂಚಿನ ಓಟ ಈಗ ಅವ್ರು ಮಾಡ್ರು, ಡೈರೆಕ್ಷನ್ ಮಾಡ್ರು ಎಲ್ಲ ಸಿನಿಮಾಗಳನ್ನ ತಗೊಳ್ಳಿ, ಅವ್ರ ಏಜು ಹಾರ್ಡ್ಲಿ 25, 26 ವರ್ಷ.
ಅಷ್ಟೇ, 26 ಅಷ್ಟೇ.
ಸೊ ಅವ್ರ ಥಿಂಕಿಂಗು
ಮಾಲ್ಗುಡಿ ಡೇಸ್ ಅದಕ್ಕಿಂತ ಬೇಕಾ?
ಮಾಲ್ಗುಡಿ ಡೇಸ್ ನೋಡಿ, 26, 27 ವರ್ಷ, 28 ವರ್ಷ ನನ್ನ ಅಂದಾಜು.
30 ಇಟ್ಕೊಳ್ಳಿರಿ, ಪರವಾಗಿಲ್ಲ.
ಹಾಂ, 30 ಅನ್ಕೊಳ್ಳೋಣ ಸರ್.
ಮಾಲ್ಗುಡಿ ಡೇಸ್ಗಿಂತ ಒಂದು ಬೇಕಾ?
ಹೌದು.
It's part of Indian cinema history, it will never be forgotten.
Shankarnag ಅವ್ರ ನಿರ್ದೇಶನದ ಸಿನಿಮಾದಲ್ಲಿ ನೀವು ಕೆಲಸ ಮಾಡಿದ್ರಿ ಅಲ್ವಾ?
Shankar ನಿರ್ದೇಶನ ಮಾಡಿಲ್ಲ, ಜೊತೆಗೆ ಮಾಡಿದೆ, ನಿರ್ದೇಶನ ಮಾಡಲೇ ಇಲ್ಲ.
ಮಾಡಲೇ ಇಲ್ಲ. ಅದಾದಮೇಲೆ ಯಾಕೆ ಆಪರ್ಚುನಿಟಿ ಸಿಗಲೇ ಇಲ್ವಾ? ಅದು ಮಾಡುವಂಥ ಅವಕಾಶಗಳು ಬರಲಿಲ್ಲ?
ಇಲ್ಲ, ನಿರ್ದೇಶನ ಮಾಡಿದೆ ಅವ್ರು ಮಾಡೋ ನಿರ್ದೇಶನ ಮಾಡೋದಕ್ಕೆ ನಾನು ಆ ಪಿಕ್ಚರ್ ಮಾಡಿದ್ಮೇಲೆ ಆಮೇಲೆ ಅದು ನಿರ್ದೇಶನ ಹೆಚ್ಚಿಗೆ ಮಾಡಲಿಲ್ಲ ಅವರು.
ಒಂದು 10-12 ಸಿನಿಮಾ ಮಾಡಿದ್ದಾರೆ ಅವರು.
ಮಾಡಿದ್ರು, ನಾನು ನಿರ್ದೇಶನ ಮಾಡಲಿಲ್ಲ, ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ ಸಿನಿಮಾಗಳಲ್ಲಿ.
ಓಕೆ. ಹೇಗೆ ಸರ್ ಸೆಟ್ಟಲ್ಲಿ ನಿಮ್ಮ ಅವರ? <chuckles> ಹಾಂ.
ಫ್ರೆಂಡ್ಸ್, ಯಾಕೆ ನಾಟಕದ ಜೊತೆಗೆ ಇರ್ತಿದ್ವಲ್ಲ ಯಾವಾಗಲೂ. ಈಗ ಸಾಯಂಕಾಲ ಬೆಳಗ್ಗೆ ಶೂಟಿಂಗ್ ಮುಗಿಸ್ಕೊಂಡು ಸಾಯಂಕಾಲ ರಿಹರ್ಸಲ್ ಹೊರಟೋಗ್ಬಿಡ್ತಿದ್ದೀವಿ.
ಹ್ಮ್ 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 ಹ್ಮ್
ಸಾಯಂಕಾಲ ನಾಟಕದ ರಿಹರ್ಸಲ್ ಇರೋದು, ಆ ಥರ ಒಡನಾಟ ನಮ್ಮದು.
ರಿಹರ್ಸಲ್ಗೆ ಹೋಗ್ಬೋದು. ಹ್ಮ್
ಬೆಳಗ್ಗೆ ನಾ ಸಿನಿಮಾ ಶೂಟಿಂಗ್ ಮುಗಿಸ್ಕೊಂಬಂದರೆ ಮುಗಿಸ್ಕೊಂಡು ಹಂಗೆ 6 ಗಂಟೆಗೆ ರಿಹರ್ಸಲ್ಗೆ ಹೊರಟೋಗ್ತಿದ್ವಿ.
ಓಕೆ.
ಆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಡ್ಯಾನ್ಸ್ ಮ್ಯೂಸಿಕ್ ಕಾಲೇಜ್ ಅನ್ನೋ ಇದೆಯಲ್ಲ, ಅಲ್ಲೊಂದು ಶೆಡ್ ಇತ್ತು, ಅಲ್ಲಿ ರಿಹರ್ಸಲ್ ಮಾಡ್ತಾಯಿದ್ವಿ ಎಲ್ಲರೂ.
ಹ್ಮ್ ಹ್ಮ್
ಅಲ್ಲಿಗೆ ಹೊರಟೋಗ್ತಿದ್ವಿ ಎಲ್ಲರೂ. ಸೊ ಪಾರ್ಟಿಗಳು ಮಾಡೋರು ಸಿಕ್ಕಾಬಿಟ್ಟೆ. ಅಂದರೆ ತುಂಬ ಅಬ್ಸರ್ವೇಷನ್. ಅಂದರೆ ಅಲ್ಲಿ ಒಬ್ಬ ರಂಗ ಅಂತ ಹುಡುಗ ಇದ್ದ.
ಹ್ಮ್
ಫಸ್ಟ್ ಡೇ ಬಂದಿದ್ದ ನಮ್ಮ ಸ್ಪಂದನಾಗೆ, ನಾಟಕ ಡೈರೆಕ್ಷನ್ಗೆ ಫಸ್ಟ್ ಡೇ ಬಂದರು. ನಮಗೆಲ್ಲ ಫ್ಯಾಸಿನೇಷನ್ನು, Shankarnag, Anantnag, ಅರುಂಧತಿಯವರೆಲ್ಲ ಬರ್ತಿದ್ದಾರೆ ನಾಟಕ, ನಾವು ನೋಡೇ ಇಲ್ಲ ನಾನು.
ಓಕೆ.
ಸೊ ಬಂದರು, ರಿಹರ್ಸಲ್ ಮಾಡ್ತೀವಿ ಎಲ್ಲ. It was very friendly of course. ಇಮ್ಮಿಡಿಯೇಟಾಗಿ ಎಲ್ಲರನ್ನೂ ಒಂಥರ ಮೆಸ್ಮರೈಸ್ ಮಾಡಾಕ್ಬಿಟ್ರು ಎಲ್ಲರನ್ನೂ 2 ನಿಮಿಷದಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅಲ್ಲೊಬ್ಬ ರಂಗ ಅಂತ ಹುಡುಗ ಇದ್ದ, ಅಬ್ಸರ್ವ್ ಮಾಡ್ತಾಯಿದ್ರು. ಎಲ್ಲ ಮುಗಿದ್ಮೇಲೆ 2 ದಿನ ನೋಡಿದ್ರು. ಸ್ವಲ್ಪ ಲೇಟಾಗಿ ಬರೋನು, ಯಾಕೆ ಲೇಟಾಗಿ ಬರ್ತೀಯ ನೀನು ಅಂತ ಕೇಳಿದ್ರು. ಅವನು ಬಸ್ ಬದಲಾಯಿಸ್ಕೊಂಬರ್ಬೇಕು, ನಡ್ಕೊಂಬರ್ಬೇಕು ಅಂತೇನು ಹೇಳ್ದ. ಅವನ ಹತ್ರ ಏನೂ ಇರಲಿಲ್ಲ, ವೆಹಿಕಲ್ ಗೀಕಲ್ ಏನೂ. ಹೌದಾ ಅಂತರು. ನೆಕ್ಸ್ಟ್ ಡೇ ಬೆಳಗ್ಗೆ ಒಂದು ಹೊಸ ಸೈಕಲ್ ತಂದಿಟ್ಬಿಟ್ಟಿದ್ರು Shankarnag.
ಹ್ಮ್ ಹ್ಮ್ <chuckles> ಅಲ್ವಾ?
ಆ ಥರ ನೇಚರ್. ಸ್ಪೀಡು, ಕಾರಲ್ಲಿ ಹೋದ್ರೆ ಭಯ ಆಗೋದು, ಕೂತ್ಕೊಂಡ್ರೆ ಭಯ ಆಗೋದು.
ಅವ್ರ ಜೊತೆಲಿ ಹ್ಮ್ ಹ್ಮ್
ನಡ್ಗೋದಿದೆ, ಲೆಫ್ಟು ರೈಟು ಏನೂ ನೋಡ್ತಿರ್ಲಿಲ್ಲ, ಓವರ್ಟೇಕ್ ಮಾಡ್ಕೊಂಡು ಹೋಗ್ತಾರೆ.
ಬಹುಶಃ ಅವ್ರಿಗೆ ಆ ಸ್ಪೀಡೇ ಅವ್ರಿಗೆ ಇದಾಯ್ತಾ ಅಂತ ಅನ್ಸುತ್ತೆ.
ಅನ್ಫಾರ್ಚುನೇಟ್ ಅಷ್ಟೇ.
ಹಾಂ ಸರ್.
ಸ್ಪೀಡು, ವಿಪರೀತ ಸ್ಪೀಡು. ಓ ರಾಮ, ಏ ಏನಾಗಲ್ಲ ಕುತ್ಕೊಳ್ಳೋ ಅಂತ ಹೊಡಿತಿರೋರು. ನಮಗೆ ಬಾಯಿ ಅದೆಲ್ಲ ಬಾಯಿಗೆ ಬಂದ್ಬಿಟ್ಟಿರೋದು ನಮಗೆ.
<laughs> ಅವ್ರು ಹೋಗೋ ಮುಂಚೆ ಯಾವಾಗ ಭೇಟಿ ಮಾಡಿದ್ದೀರಿ ಸರ್ ನೀವು?
ನಾನು KV Raj ಅವ್ರ ಸಿನಿಮಾದಲ್ಲಿ ಇದ್ನಲ್ಲ, ಸುಂದರಾಕಾಂಡ ಅಂತ, ಅದರಲ್ಲೇ ಅವರು ದೇವರಾಜ್ ಅವ್ರು ಮಾಡಿದ್ದು.
ಸುಂದರಕಾಂಡ, ಹಾಂ, ದೇವರಾಜ್ ಅವರು.
ನಾನು ಅದರಲ್ಲಿ ನಾನೊಂದು ಪಾತ್ರ ಮಾಡಿದ್ದೆ. ಆ ಕಡೆ ದಿನಕ್ಕೆ ನಾನು ಹೋಗಿದ್ದೆ ಅವಾಗ.
ಹ್ಞೂ.
ಅವತ್ತು ರಾತ್ರಿ ಅವ್ರ ಡೆತ್ ಸೀನ್ ಇತ್ತು, Shankarnag ಅವ್ರದ್ದು.
ಯಾರ್ದು? ಓಹೋ ಹೋ ಹೋ.
ಆ ಡೆತ್ ಸೀನ್ ಮುಗಿಸ್ಕೊಂಡು ಹೊರಟಿದ್ದಾರೆ ಅವರು. ನಾನು ಇರಲಿಲ್ಲ ಅಷ್ಟೊತ್ತು. ನಾನು ಅವತ್ತು ಬೆಳಗಿನ ಹೊರಟೋಗಿದ್ದೆ. ಅವತ್ತು ನೈಟ್ ಅವ್ರು ಡೆತ್ ಸೀನ್ ಮುಗಿಸ್ಕೊಂಡು, ಶೂಟಿಂಗ್ ಮುಗಿಸ್ಕೊಂಡು, ಅವತ್ತು ಮುಗಿಸ್ಕೊಂಡು ಪಿಕ್ಚರ್ ಮುಗಿಸ್ಬಿಟ್ಟು ಹತ್ಕೊಂಡು ಹೋಗಿದ್ದವರು.
ಡೆತ್ ಸೀನ್ ಮುಗಿಸ್ಕೊಂಡು ಹೋಗಿದ್ದಾರೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಅವರಿಲ್ಲ.
ನಮಸ್ಕಾರ. Daily ಮಾಧ್ಯಮ ಇನ್ಫಾರ್ಮೇಷನ್ ಮತ್ತು Entertainment ಎರಡನ್ನೂ ಸೇರಿ ಇನ್ಫೋಟೈನ್ಮೆಂಟ್ ಎರಡನ್ನೂ ಕೊಡ್ತಕ್ಕಂಥ ಒಂದು ಮಾಧ್ಯಮ ಇದು. ತುಂಬ ಭಾಳ ಒಳ್ಳೆ ಒಂದು ಚಾನಲ್ ಇದು. ನನಗೆ ಈಗ ತಾನೇ ಇಂಟರ್ವ್ಯೂ ಮಾಡಿದ್ರು, ಭಾಳ ದಿನಗಳಾದಮೇಲೆ ತುಂಬ ತೃಪ್ತಿ ಕೊಟ್ಟಂಥ ಇಂಟರ್ವ್ಯೂ ಇದು. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಈ ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.